ನನ್ನ ಸೊಸಿ ಗೌಡ್ರ ಮನೆಗೆ ಮೆಣಸಿನ್ಕಾಯಿ ಇದು ಸ್ವಚ್ಛ ಮಾಡಿಕೊಟ್ಟು ಬರಕ್ಕೆ ಹೋಗಿದ್ಲು ರೀ, ಇನ್ನೂ ಬಂದಿಲ್ಲ. ನಂಗೂ ಆಕೆ ದುಡಿದಕ್ಕೆ ಜೀವ ಮರ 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 ಅಂತತಿ. ಏನು ಮಾಡ್ಬೇಕು ನೋಡ್ರಿ, ವಯಸ್ಸಾದ ಕಾಲಕ್ಕೆ ನಾವು ಎಲ್ಲಿ ಹೋಗಂಗಿಲ್ಲ. ಇನ್ನೂ ಮೊಮ್ಮಗ ಶಾಲೆ ಕಲಿಯಾಕತ್ತೈತೆ, ಅವಟ್ಟು ನೌಕರಿಗೆ ಹತ್ತಿದ್ರೆ ನಮಗೂ ಚಿಂತಿರಂಗಿಲ್ಲ ನೋಡ್ರಿ. ಮುದ್ಕವಕ್ಕ ಏನು ಕುಂತಿಯಲ್ಲ ಹೊರಗೆ? ಹ್ಞೂನ ಯವ್ವ, ಆಕಿ ಗೌಡ್ರ ಮನೆಗೆ ಅವ್ರ ಮಗಳೇನ ಪ್ಯಾಟಿಗೆ ಇರ್ತಾಳಲ್ಲ, ಅವ್ರಿಗೇನ ಖಾರ ಬೇಕಾಗಿತ್ತಂತ ಮೆಣಸಿನ್ಕಾಯಿ ತುಂಬದು ತೆಗೆದು ಸ್ವಚ್ಛ ಮಾಡಿ ಕೊಟ್ಟು ಹೋರಿ, ಖಾರ ಹಾಕ್ಸಕ್ ಬೇಕಂತಂದು ಎರಡು ಆಳಿಗೆನ ಹೇಳಿದ್ರಂತ ಕಮಲವ್ಗ ರೇಣವ್ಗ ಹೇಳಿದ್ರು. ಅದಕ್ಕೆ ನಾನು ದಾರಿ ಕಾಯ್ಕೊಂತ ಕುಂತಿದ್ ನೋಡಿ, ಇನ್ನೂ ಬಂದಿಲ್ಲಕಿ ಸೊಸಿ, ಅದಕ್ಕೆ ಕುಂತಿದ್ ನೋಡು. ಅಂದ್ರೆ ಅತ್ತಿ ಸೊಸಿ ಜಗ್ ಹೊಂದಿಕೆದಿರಿವ ಇದ್ರೆ ನಿಮ್ಮಂತ ನಾಡೆ ಅಂತ ಅತ್ತಿ ಸೊಸಿ ಹಿಂಗೆ ಇರ್ಬೇಕು ನೋಡು. ಬಾರ ಆಯ್ತಾಗ ಯಾಕವ ಅಲ್ಲ, ಏನು ಕಟ್ಕೊಂಡು ಹೋಗೋದೈತಿ? ನಾವು ಅವ್ರನ್ನ ದ್ವೇಷ ಮಾಡೋದು, ನಮ್ಮನ್ನ ಅವ್ರ ದ್ವೇಷ ಮಾಡೋದು. ಅವರು ಒಂದು ಮನೇಲಿದ್ದ ಬಂದಿರ್ತಾರ, ನಾವು ಅವ್ರಿಗೆ ತಂದೆ ತಾಯಿ ಪ್ರೀತಿ ಕೊಟ್ರೆ ಅವ್ರು ಯಾಕೆ ನಮ್ಗೆ ಹಂಗೆ ಮಾಡ್ತಾರ? ಹೌದಿಲ್ಲ? ಅಲ್ಲ, ನೀ ಹೇಳೋದು ಕರೆನೇ ಬಿಡು. ನಾವು ಮಕ್ಕಳ ಥರ ತಿಳ್ಕೊಂತೀವಿ, ಅವರು ನಮ್ಮ ತಾಯಿ ಸರಿ ನೋಡ್ಬೇಕಲ್ಲ. ಬಾರ ಈ ಕಡೆ ಕುಂದ್ರ ಬಾ. ಏನ ಇವ ನೀರಿಗೆ ಬರ ಬಂದತೆ ಯವ್ವ, ಒಲ್ಲಾಣ ಸುದ್ದಿ ಮುಂಜಾನೆ ನೋಡಿದ್ದೇನೆ. ಏನು ಗುದ್ದಾಟ ಏನು ತಾನ ಕೊಡ ಅನೇ ನುಗ್ಗಿಕಾಯಿ ಆಗಿದ್ ಬಿಡು ಒಬ್ಬೊಬ್ಬರು ಅಂಕರ. ಏನೋ ಪೈಪ್ ಹೊಡೆದತ್ತಂತ ಮಸುದ್ದಾಗುತ್ತಾನ ಹಿಂಗೆ ನೋಡ್ಯವ ನೀರಿಂದ ಹಾಕಾರ. ಆದ್ರೂ ಹೆಚ್ಚಿಂದ ನೀರು ಬಿಡೆಯವ, ಬ್ಯಾಸ್ಗೆಕಿನ ಬಲ ಆಗೈತೆ ಬಿಡು ಎಲ್ಲರ. ಬಂದ್ ನೋಡ್ಯವ ಕಮಲ ಒಂದ ಮಾತಾಡಕತ್ತಿದ್ವಿ, ನಾನು ಸೊಸಿ ಬಂದ್ ನೋಡ ನೆನೆದವರ ಮನದಲ್ಲಿ. ಯವ್ವ ನಿಮ್ಮ ಅತ್ತಿ ನಿನ್ನ ನಡ್ಸ್ಕೊಂತ ಕುಂತಿದ್ ನೋಡ ಕಮಲವ್ವ ಎಷ್ಟೊತ್ತನ.
ಹೌದ್ರಿ, ನಾ ಎಲ್ಲರೂ ಹೋದ್ನಿ ಅಂದ್ರೆ ಗನ ಚಿಂತೆ ರೀ ಪಾಪ, ಹೊರಗ ಒಳಗ ಹೊರಗ ಒಳಗ ಅವ್ರಿಗೂ ಜೀವದ ಜೀವ ಇರಂಗಿಲ್ಲ. ಹಂಗ ಏನ್ ಮಾಡೋದು ಮತ್ತ? ನಮ್ಮ ಮನೆಯವ್ರ ಅವರು ಒಂದಿಟ್ಟೇನೋ ಕೆಲಸ ಐತೆ ಅಂತ ಹೇಳಿ ನಮ್ಮ ಹೆಣ್ಮಗಳು ಊರಾಗ ಅಲ್ಲಿ ಸ್ವಲ್ಪ ಹೊಲದ ಕೆಲಸ ಐತೆ ಅಂತ ಅಲ್ಲೇ ಅದಾರ. ಈಗ ಒಂದು 15-20 ದಿನ ಆತು. ಹಂಗಾಗಿ ಎಲ್ಲ ನಮ್ಗ ಬಿದ್ದೈತೆ ನೋಡ್ರಿ, ಮ್ಯಾಗಿನ ಎಲ್ಲ ಹೊರಗಿಂದ ಕೆಲಸ ಎಲ್ಲ ನಮ್ಗ ರೀ ಸಿಗವ್ರ.
ಅಡಿಗೆ
ಮಾಡ್ಬೇಕ್ರಿ, ಒಂದೆರಡು ಬಿಸಿಯವು ರೊಟ್ಟಿ ಮಾಡ್ಬಿಡ್ತೇನೆ. ಬರ್ರಿ ಒಳಗೆ.
ಯವ್ವ ಇಲ್ಲಿ ತಗೋ ಹೊಕ್ಕಿನಿ, ರೊಟ್ಟಿ ಮಾಡ್ಬೇಕಂತಿ. ಹೋಗುವ ಮುದ್ಕಮ್ಮ, ಬಿಸಿ ಬಿಸಿ ರೊಟ್ಟಿ ತಿನ್ನು ಹೋಗುವ, ಹತ್ತು ಸೊಸಿ ಮಾಡ್ಕೊಡ್ದ.
ನೀವು ಬರ್ರಿ, ನಿಮಗೂ ಮಾಡ್ಕೊಡ್ತೇನೆ.
ಏ ಒಲ್ಲೆವ ಯವ್ವ, ನಾನು ನಮ್ಮ ಸೊಸಿ ಮತ್ತೆ ಏನು ತಿಂದು ಬಂದು ಹರ್ಕೊಂತಿ, ನಾನು ಮಾಡ್ಕೊಡ್ದಲ್ಲ ನನ್ನ ಮನ್ಯಾಗ ಅಂತ ನಿಂದಿರ್ತೈತಿ. ಒಲ್ ತಗೋವ ಹೊಕ್ಕಿನಿ. ಬಾರ ಹೋಗಿ ಅಂತ ಯಾಕ ಬೇಡ ಮುದ್ಕವ ಹೋಗು, ನೀನು ಮುಟ್ಟ ಮಾಡ ಹೋಗೋ, ಮತ್ತೆ ಬರ್ತೇನೆ ತಗೋ.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಅಡಿಗೆ ಮನೆ ಒಳಗ ನಾವು ಅಡಿಗೆ ರೆಸಿಪಿ ತೋರ್ಸಾಕತ್ರ ಭಾಳ ಮಂದಿ ಇಷ್ಟಪಡತ್ತೀರಿ. ಅಡಿಗೆ ಮನೆ ಒಳಗಿನ ಆದಷ್ಟು ತೋರಿಸ್ರಿ, ನೀವು ಅಡಿಗೆ ಮನೆ ಭಾಳ ಚಂದ ಐತೆ ಅಂತ ಕಮೆಂಟು ಬರ್ತಾವು, ಅವರಿಗೆ ಧನ್ಯವಾದಗಳ್ರಿ. ಈ ರೀತಿ ನೀವು ಒಳ್ಳೆ ಒಳ್ಳೆ ಕಮೆಂಟ್ ಕೊಡಕತ್ರ ನಮಗೆ ಒಳ್ಳೆ ಒಳ್ಳೆ ಕತೆಗಳನ್ನ ಹಾಕಕ್ಕೆ ಭಾಳ ಖುಷಿ ಆಗಾಕತ್ತೈತ್ರಿ. ಇವತ್ತು ಮುಟಿಗೆ ರೆಸಿಪಿ ತೋರಿಸ್ತೀನಿ ರೀ. ಯಾರಿಗೆಲ್ಲ ಮುಟಿಗೆ ಮಾಡಕ್ ಬರಲ್ಲ ನೋಡ್ರಿ, ಕಲ್ಕೋರಿ. ಬಂದವ್ರಿಗೆ ಏನಾರ ನಾವು ತಪ್ಪು ಮಾಡಿದ್ರೆ ಏ ಹಿಂಗಲ್ರಿ ಕಮಲಕ್ಕರ ಹಿಂಗ್ರಿ ಅಂತ ನೀವು ಹೇಳ್ಬೋದು. ಗೊತ್ತಿರ್ಲಾರ್ದವ್ರು ಇದೇ ಥರ ನೀವು ಮಾಡ್ಕೋಬೋದು. ಮಕ್ಕಳಿಗೆ ಭಾಳ ಇಷ್ಟಪಟ್ಟು ತಿಂತಾರ. ಒಮ್ಮೆ ನೀವು ಮಾಡಿ ನೋಡ್ರಿ. ಅತ್ತಿಯಾರ
ಬಂದೆ ಕಮಲವ್ವ. ಯಾಕವ ಏನಾದ್ರು ಹೆಚ್ಚು ಐತೇನೆ?
ಇಲ್ರಿ ಅತ್ತಾರ, ಏನಿಲ್ರಿ. ಮುಂಜಾನೆ ಇದು ಮತ್ತು ಪಲ್ಯ ಅದೆಲ್ಲ ಅಷ್ಟ ಮಾಡಿದ್ದೆ, ಅಷ್ಟು ಕಷ್ಟ ಆತ್ರಿ ಅದು. ಮತ್ತು ಇನ್ನೇನು ಪಲ್ಯ ತಳಸೋದು ಇರಾರಿ ಬಿಡದೇವಿ. ಮುಟಿಗೆ ಮಾಡ್ಲೇನ ಅಂತಂದು ಕೇಳಾಕರದೆ.
ವಾ ನಾನು ನಿನ್ನೆ ತಿನ್ಬೇಕಂತಂದು ಬಾಯಾಗ ನೀರು ಚಳಿ ಹೊಡ್ಯಾತಿದ್ದೆ ನೋಡು. ಅಯ್ಯ ಮಾಡಯ್ಯವ, ಮುಟಿಗಿಕಿನ ಅಮೃತ ಯಾವ್ದೈತಿ, ಮಾಡು ಮಾಡು.
ಆಯ್ತು ತೋರಿ ಹಂಗಾರ ಅತ್ತಿಯಾರ, ಮಾಡ್ತೀನಿ ರೀ. ಇಲ್ಲೇ ಕುಂತ್ ಬಿಡ್ರಿ, ಬಿಸಿ ಬಿಸಿ ಮಾಡಿ ಕೊಟ್ಬಿಡ್ತೇನೆ ನಿಮಗೆ.
ತೊಂಬ ಇಲ್ಲೇ ನಾನು ಮಸಾಲೆ ರೆಡಿ ಮಾಡ್ಕೊಡ್ತೇನೆ ಕಮಲವ್ವ.
ಬೇಡ ಅಲ್ರಿ ಅತ್ತಿಯಾರ, ಮಾಡ್ತೇನೆ ರೀ.
ಇದಕ್ಕೆ ನಾವು ನಮ್ಮ ಸೈಡ್ ಹಿಂಡಿಕಲ್ ಅಂತೇವ್ರಿ. ನಿಮ್ಮ ಸೈಡ್ ಏನಂತೀರ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಮುಟಿಗೆಗೆ ಏನೇನು ಹಾಕ್ತೀನಿ ಅಂದ್ರೆ ತೋರಿಸ್ತೀನಿ ನೋಡ್ರಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಉಪ್ಪು ಹಾಕಿ ಸಣ್ಣಗ ಜಜ್ಕೋಬೇಕ್ರಿ. ಇಷ್ಟು ಎಲ್ಲ ಸಾಮಾನು ಹಾಕಿ ಎಲ್ಲ ನಾನು ಸಣ್ಣಗ ಜಜ್ಜಿದೆ ರೀ. ನಿಮ್ಮ ಮನ್ಯಾಗ ಇಂಥ ಹಿಂಡಿಕಲ್ ಇಲ್ಲಪ್ಪ ಅಂತಂದ್ರೆ ನೀವು ಮಿಕ್ಸರಿಗೆ ಕೂಡ ಹಾಕೋಬೋದ್ರಿ. ಈಗ ಇದನ್ನ ಸರಿಸಿಟ್ಟು ಈಗ ಜಿಗಿಟ್ ಹಾಕೊಂಡು ದಪ್ಪ ದಪ್ಪನ ರೊಟ್ಟಿ ಮಾಡಿ ಬೇಯಿಸಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಜಜ್ಜಿ ತಿಂದ್ಬಿಟ್ರೆ ಮಸ್ತ್ ಆಕತ್ ನೋಡ್ರಿ. ತೋರಿಸ್ತೀನಿ ನೋಡ್ರಿ. ಒಂದು ರೊಟ್ಟಿ ಬಡದ ಹಂಚ್ನಾಗ ಹಾಕೇನ್ರಿ. ಇಷ್ಟ ಸಣ್ಣ ಚಿಕ್ಕಲ್ಗತೆ ಮಾಡಿದ್ರೆ ಚಲೋ ಆಕವ್ರಿ ಇವು. ಅಂದ್ರೆ ತೀರ ತೆಳ್ಳಗ ಮಾಡಬಾರ್ದ್ರಿ ಮುಟ್ಟಿಗೆಗೆ, ಸ್ವಲ್ಪ ದಪ್ಪ ಪ್ರಮಾಣದಾಗ ಇರ್ಬೇಕ್ರಿ ಜಿಗಿಟಿಗೆ ಹಿಟ್ಟು. ಈಗ ನಾ ಮಾಡೇನ್ ನೋಡ್ರಿ, ಒಂದು ರೊಟ್ಟಿ ಹಂಚನೆ ಹಾಕೇನ್ರಿ. ಅದನ್ನ ಹೊಳಿಸಿ ಹಾಕೊಂತಾರ್ರಿ. ಈಗ ಹೆಂಗೆ ತೋರಿಸ್ತೀನಿ. ಈಗ ರೊಟ್ಟಿ ಹೊಳಿಸಿ ಹಾಕಿದ್ನಿ ರೀ. ಇದೊಂದು ಈಟ್ ಬುರು ಬುರು ಉಬ್ಬಬೇಕ್ರಿ. ಇದು ಹೊಟ್ಟೆ ಉಬ್ಬತಂದ್ರ ರೊಟ್ಟಿ ಮುಟ್ಟಿಗೆಗೆ ಭಾಳ ಚಲೋ ಆಕತ್ ನೋಡ್ರಿ.
ಕಮಲವ್ವ, ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡು ಸಾಕು, ಭಾಳ ಮಾಡಕ್ಕೆ ಹೋಗ್ಬೇಡ.
ಹ್ಞೂ ರೀ ಅತ್ತೆರ್, ನಾಲ್ಕು ಮಾಡೀನಿ ಅಂದ್ರೆ ಎರಡು ಮುಟ್ಟಿಗೆ ಹಾಕವ ರೀ. ನಿಮಗೊಂದು ನನಗೊಂದು, ಒಟ್ಟು ಅನ್ನ ಸರ ಐತ್ರಿ. ಆ ಉಂಡ್ ಬಿಟ್ರೆ ಊಟ ಮುಗಿತೈತೆ, ಹೌದಿಲ್ರಿ?
ನೋಡ ಎಂತ ಚಂದ ಉಬ್ತ ಹೊಟ್ಟಿ ರೊಟ್ಟಿದೆ.
ನೋಡ್ರಿ, ಈಗ ರೊಟ್ಟಿ ಹೊಯ್ಸಿ ಹಾಕಿದ ನಂತರ ರೀ ಇದನ್ನ ಮಾಡ್ಬೇಕ್ರಿ. ಈ ತರ ಹೊಟ್ಟಿ ಉಬ್ಬಬೇಕ್ರಿ. ಈಗ ರೊಟ್ಟಿ ಮಾಡಕ್ಕೆ ಎಲ್ಲರಿಗೂ ಬರ್ತೈತಿ ಬಿಡ್ರಿ, ಬರ್ಲಾರ್ದ ನಾ ಹೇಳಾತೇನ್ರಿ. ರೊಟ್ಟಿ ಬಡದು ನಾ ಹಂಚಿಗೆ ಹಾಕಿ ಒಂದಿಟ್ಟು ನೀರು ಹಚ್ಚಿ ನೀರು ಆರಿದ್ಮ್ಯಾಗ ಹೊಳಿಸಿ ಹಾಕ್ಬೇಕ್ರಿ. ಹಾಕಿದ್ಮ್ಯಾಲ ಈ ತರ ಹೊಟ್ಟಿ ಉಬ್ಬಿನ ಮ್ಯಾಗ ತೆಗೆದು ಬಿಟ್ರೆ ಮುಟಿಗೆಗೆ ಭಾಳ ಚಲೋ ಆಕತ್ ನೋಡ್ರಿ.
ಆತನ ಹಂಗಾರ ಹೊಳ್ಳಿ ಏನಾರ ಮತ್ತೆ ಬಾ ಅಂದಾರ. ನೀನು ಮುಗಿಸ ಬಂದ್ರೆ ಮೆಣ್ಸಿನ್ಕಾಯಿ ಎಲ್ಲ ಸ್ವಚ್ಛ ಮಾಡುದು?
ಮುಗಿಸಿದಿರಿ ಅತ್ತೆರ. ಮುಗಿಸಿ ಬರಾತಿದ್ವಿ, ಅವ್ರ ಅಕ್ಕಾರ ಬಿಡ್ಲೇ ಇಲ್ರಿ. ಮತ್ತ ಒಂದ್ ರೊಟ್ಟಿ ಹಚ್ಕೊಟ್ರೆ ನಾನು ಏನೋ ತಿಂದು ಒಲ್ಲೆ ಒಲ್ಲೆ ಅಂದ್ರೆ ಬಿಡ್ಲಿಲ್ಲ. ತಿಂದಾರ ಮತ್ತ ಬಂದು ಇನ್ನು ಸುಮ್ಮನೆ ಒಲ್ಲೆ ಅಂದ್ರೆ ಮತ್ತೆ ಏನ್ರ ತಿಕ್ಕೊಂಡು ಇಕ್ಕೊಂಡಾರ ಅಂತೇಳಿ ಹಂಗ ತಿಂದು ಬಂದ ಬಿಟ್ಟಿ ನೋಡ್ರಿ.
ಅಯ್ಯ, ಚಲೋ ಅದಾಳ ಕಮಲವ್ವ ಹೆಣ್ಮಗಳಕ್ಕಿ. ಅವ್ರ ಅತ್ತಿ ಇದ್ದಾಗ ಬೇರೆ ಕಡೆ ನಾವು ಅಲ್ಲೇ ಹೋಗಿದ್ವಿ, ಏನ್ರ ಹಿಂಗೆ ಕೆಲಸ ಕೇಳಿದ್ರೆ ಅದು ಹೇಳಿ ಕಳಿಸ್ತಿದ್ರ, ಎಲ್ಲ ಮಾಡಿ ಬರ್ತಿದ್ವಿ ನಾವು, ಸ್ವಚ್ಛ ಮಾಡ್ತೀವಿ. ಆಗೆಲ್ಲ ಕುಸಿಬಿ, ಕಡ್ಲಿ, ಹೆಸರು ಮತ್ತು ಇವು ಏನು ಗ್ವಾದಿ ಏನೇನು ಒಟ್ಟು ಎಲ್ಲ ಕಾಳು ಅಕ್ಕಡಿ ಕಾಳಿಂದ ಕೆಲಸ ಬಂತಂದ್ರೆ ಹಸು ಮಾಡ್ಸಾಕ 15-20 ದಿನ ಅವ್ರ ಮನ್ಯಾಗ ನೋಡು, ಅಲ್ಲೇ ಊಟ ಮತ್ತು ನಮಗೆ.
ನೋಡ್ರಿ ಅತ್ತೆಯಾರ, ಮತ್ತೆ ಅಲ್ರಿ ಅವ್ರ ಮನ್ಯಾಗ ಪದ್ಧತಿ ಹಂಗೈತ್ ಬಿಡ್ರಿ. ಹೊರಗಿಂದ ಯಾರೋ ಕೆಲ್ಸಕ್ಕೆ ಹೋಲಿ ಒಟ್ ಏನ್ರ ತಿನಿಸಿ ಕಳಿಸ್ತಾರ ಬಿಡ್ರಿ ಅವ್ರು.
ಜಜ್ಜಿ ಬಿಡ್ತೀಯ ಅದನ್ನ ಆತದ ಮಾಡೋದು.
ಆತ್ರಿ ಅತ್ತೆಯಾರ, ರೊಟ್ಟಿ ಅದಾತ. ಹಿಂಡಿ ಕಲ್ನಾಗ ಹಾಕಿ ಜಜ್ಜಿ ಈಗ ಉಂಡಿ ಮಾಡ್ಬಿಡ್ತೇನೆ ತೋರಿ ಅದನ್ನ ಮುಟ್ಗಿದು. ಒಂಚೂರು ತುಪ್ಪ ಹಾಕ್ಲಿ, ಎಣ್ಣೆ ಹಾಕ್ಲಿ ರೀ?
ತುಪ್ಪನ ಹಾಕುವ, ಎಣ್ಣೆ ಬೇಡ, ಮೈಕೈ ನೋವು ಬಂದಂಗೆ ಆಕತಿ.
ಹ್ಞೂ ರೀ ಅತ್ತೆಯಾರ, ತುಪ್ಪ ಹಾಕೇನ್ ನೋಡ್ರಿ. ಸ್ವಲ್ಪ ತುಪ್ಪ ಹಾಕಿ ಜಜ್ಜಿ ಬಿಟ್ರೆ ಮುಟಿಗಿ ತಿನ್ನಾಕ ರೆಡಿ ಆತ್ ನೋಡ್ರಿ. ಅತ್ತೆಯಾರ ತಗೋರಿ.
ವಾ, ಎಂತ ಚಲೋ ಆಗೈತ್ವ ಯವ್ವ, ಬಾಯನ್ ಹೊಲ್ಸ ಕಿತ್ತು ಬಿಡು ಕಮಲವ್ವ ನಂದು. ಎಂತ ರುಚಿ ಮಾಡಿಯೇ, ಭಾಳ ಚಲೋ ಆಗೈತೆ ನೋಡು.
ಚಲೋ ಆಗೈತೆ ರೀ ಅತ್ತೆಯಾರ?
ಹ್ಞೂ ನವ, ನಿನ್ನ ಅಡುಗೆಗೆ ಹೆಸರು ಇಡೋದನ್ನ ಎಂತ ಚಲೋ ಮಾಡಿ ನೋಡು. ಮುದ್ಕಮ್ಮ, ಕಮಲವ್ವ, ಏನು ಮಾಡತ್ತೀರ?
ಬರ್ರಿ ಒಳಗ.
ಅಯ್ಯೋ ಅಯ್ಯೋ, ಊಟ ಮಾಡತ್ತಿದ್ರೆ ನಾವ ಆತು, ನಾವು ವಾಪಸ್ಸು ಬರ್ತೇನೆ, ನೀನು ಉಣ್ರಿ. ಹೈ ಬಾ, ಯಾರ ಮನೆ ಬಂದಂಗೆ ಮಾಡ್ತೀಯ ಯವ್ವ ನೀನು? ನಿಂಗ ಕುಂದ್ರ ಬಾ, ನೀನು ಒಂದು ತಿನ್ ಬಾ ಮುಟ್ಗಿ. ಒಲ್ಲಿ ಬಿಡ.
ತಗೋರಿ ಅಮ್ಮಾರ, ಒಂದ್ ಜಾಸ್ತಿನ ಮಾಡಿರುತ್ತೆ ತೋರಿ ನಾವು ತೋರಿ.
ವಾ, ನೀವು ಉಣ್ಣು ಮುಂದೆ ಬಂದಂಗೆ ಆತ್ ನೋಡ ಕಮಲವ್ವ.
ನೀನ್ ಕಸ್ಕೊಳಕ್ ಬಂದಂಗೆ ಬಂದಿರೇನ? ತಿನ್ರಿ ನೀವು, ಹೆಂಗಾಗೈತೆ ನೋಡಿ ತಿಂದು ಹೇಳ್ರಿ.
ಮಸ್ತ್ ಮಾಡಿ ಬಿಡುವ ಯವ್ವ, ಭಾರಿ ಆಗೈತೆ ಬಿಡು. ನಮ್ಮ ಮನ್ಯಾಗ ನನ್ನ ಸೊಸಿ ಒಂದು ರೊಟ್ಟಿ ಮಾಡ್ಕೊಡೋದು ಎಲ್ಲಿ ಮಾಡೋದೇ ಇಲ್ಲ ಬಿಡಾಕಿ. 3-4 ದಿವ್ಸಕ್ಕೆ ಮಾಡಿದ್ರೆ ಕಟಕ್ ರೊಟ್ಟಿ ಇರ್ತಾವ ಶಕ್ಯನು, ಅವನ ತಿನ್ನೋದು ಕೆರ್ಸಾಗಿ ಇಟ್ಟಿರ್ತಾಳ, ತಗೊಳ್ಳೋದು ಪಲ್ಯ ಹಚ್ಕೋದು ತಿನ್ನೋದು. ನೋಡಿ ಇಂಥ ಮೆತ್ತ ರೊಟ್ಟಿ ತಿಂದು ಭಾಳ ದಿನ ಆಗಿತ್ತು ಯವ್ವ. ಅಲ್ಲ ನಿಂಗವ, ಅಡ್ಡಾಡ್ಕೊಂತ ಇತ್ತಾಗ ಬಂದಾಗ ಒಟ್ಟು ತಿಂದು ಹೋಗುದಿಲ್ವ ನೀನು? ಅಲ್ಲೇ ತಂದು ಕೊಡಾಕ ನಮ್ಗೇನು ಇದಿಲ್ಲ ಏನಾರ ಅಂತಾವ ನಿನ್ನ ಸೊಸಿ, ಹಂಗಾಗಿ ನಾನು ಕಮಲವನ್ ಕಳ್ಸೋದಿಲ್ವಾ ಅಲ್ಲಿ. ಸುಳ ಮತ್ತೆ ನಿಮ್ಮ ನಿಮ್ಮ ಜಗಳ ಹಚ್ಚಿ ಬತ್ತಾ ಹುಡುಗಿಯರು ಯಾಕೆ ಬಯಸ್ಕೋಬೇಕು? ಅದ್ರ ಬಾಯಿಗೆ ಯಾರು ಹತ್ತಾರ ಬಿಡ ನನ್ನ ಸೊಸಿ ಬಾಯಿಗೆ. ನಾನಾ ಹೋಲ್ ಬಿಡ, ಏನು ಎದ್ದು ಕುಟ್ಲೆ ಸುಮ್ಮನೆ ಓಣೆ ಅಂತವದಲ್ಲಿ ಚಂದ ಅಂದ ಅನ್ಸ್ಕೊ ಚಂದ ಕೇಳಿ ಸುಮ್ಮನೆ ಇರ್ತೇನೆ ಯವ್ವ ನಾನು.
ಹೋಲ್ಬಿಟ್ರಿ ಚಿಗವರ, ಅವ್ರ ತಿಳುವಳಿಕೆ ಬಂದಾಗ ಅವ್ರಿಗೆ ಎಲ್ಲ ಯಾರು ಏನು, ನಾವ್ ಯಾರು, ಅವ್ರು ಯಾರು, ನಮ್ಮಾರ ಯಾರು ಎಲ್ಲ ಗೊತ್ತಾಕತ್ ಬಿಡ್ರಿ.
ನೀ ಏನು ಪುಣ್ಯ ಮಾಡಿ ಬಿಡುವ. ಮೊನ್ನೆ ಹಸಿರಿನ ಬುಡ್ಡಿ ಬಿಡ್ಸಾಕ ಬಂದಾಗ ಸತಿ ಏನು ನೆನ್ಸಿದೆ ನೋಡು, ಮುದುಕಮ್ಮ ಭಾಳ ಪುಣ್ಯ ಮಾಡ್ಯಾಳ ಮುದುಕವಕ್ಕ, ಇಂಥ ಸೊಸಿ ಪಡ್ಯಾಕ ಏನು ಕೇಳಿ ಕೇಳ್ದಾಗ ಬಿಸಿ ಬಿಸಿದ ಮಾಡ್ಕೊಡ್ತಾಳ ನಮ್ಮ ಅದ ನೋಡಂತಂದು ಹಿಂಗ ಅಂದೇವು ನೋಡುವ ಯವ್ವ ನಿಂಗೆ ಮುದುಕಮ್ಮ. ಹ್ಞೂ ಯವ್ವ, ನನ್ನ ಸೊಸಿ ನನಗೆ ಮಗಳಿಕಿನ ಹೆಚ್ಚಾಗಿ ನೋಡ ನಿಂಗವ.
ಅಲ್ರಿ ಅತ್ತೀರ, ನೀವು ಅದೇ ರೀತಿ ನಮಗ ತವ್ರ ಮನ್ಯಾಗ ಈಗ ನಾವು ತಂದೆ ತಾಯಿ ಕಳ್ಕೊಂಡೇವ್ರಿ, ತಾಯಿ ಪ್ರೀತಿ ನೀವು ನಮ್ಗೆ ಕೊಟ್ಟಿರಿ. ಮತ್ತು ನಿಮ್ಮ ಮನ್ಯಾಗ ನಾವು ಏನಾರ ಅಂದು ನಿಮ್ಮ ಮನ್ಸಿಗೆ ನೋವು ಮಾಡಕ್ ಹೋಗನ್ರಿ.
ನೀನು ಹಂಗೆ ನಡ್ಕೊಂಡಿವ, ನೀನು ಹಂಗೆ ನಡ್ಕೊಂಡು. ನಿಮ್ಮ ನೋಡಿದ್ರೆ ಭಾಳ ಖುಷಿ ಆಕತ್ ನೋಡಿ ನಮ್ಗಂಕರ, ದಿನ ನೆನೆಸ್ತೇವೆ ನೋಡು.
ನಮಸ್ಕಾರ ರೀ ಫ್ರೆಂಡ್ಸ್, ಯಾರಿಗೆಲ್ಲ ಮುಟ್ಗಿ ರೆಸಿಪಿ ಇಷ್ಟ ರೀ? ಇವತ್ತಿನ ನಾವು ಮಾಡಿದ ಮುಟ್ಗಿ ನಿಮ್ಗೆ ಇಷ್ಟ ಆತನ? ಮತ್ತು ಇವತ್ತಿನ ಕತೆ ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ಇನ್ನೂ ಯಾವ ರೀತಿ ಕತೆ ಬೇಕಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ, ಅದೇ ರೀತಿ ನಾವು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ ರೀ.